ರಜೆ ಐತಲ್ಲ ಶಾಂತಕೈ, ಮೊಮ್ಮಕ್ಕಳು ಮಕ್ಕಳು ಎಲ್ಲ ಯಾರು ಬರಲಿಲ್ಲ ರಜಕ್ಕೆ? ಏ ಬೋರ್ಲಿಲ್ಲಮ್ಮ, ಎಲ್ಲ ಬೋರಲ್ ಕಣಮ್ಮ, ಸಣ್ಣರಿದ್ದಾಗ ಅಷ್ಟೇನೆ ಬಗ್ಗೆಮ್ಮ, ಯಾರು ಬರಲ್ಲ. ನಾನು ಅದಕ್ಕೆ ಇಲ್ಲೇ ಸಂಗೀತಮ್ಮನ ಮನೆಯಾಗೆ ಇದೀನಿ ಎರಡು ದಿನ, ಯಾಕೆ ಚೆನ್ನಾಗಿರ್ಲಿಲ್ಲ, ಅಲ್ಲೇ ಅವ್ರ ಮನೆಯಾಗೆ ಇದ್ದೀನಿ. ಹ್ಞೂ ಎಲ್ಲ ಹೋಗಿಲ್ಲ. ನಮ್ಮ ದೀಕ್ಷಮ್ಮನ ಬಾ ಅಂತಂದೆ, ಅದು ಯಮ್ಮ ಈ ಹುಡುಗರು ಸುಮ್ಕಿರಲ್ಲ, ಯಾಕ ಮಾಮ್ಗೆ ಯಾಕ ಪಾಪ ಸೆನಕ್ಕಿಲ್ವಂತೆ. ಹ್ಞೂ ನಮ್ಮ ಮಾಮ ಬೇರೆ ಯಾಕೆ ಸೆನಕ್ಕಿಲ್ಲ, ಹೆಂಗೆ ಬಿಟ್ಟು ಬರೋಣ ಅಂತ ಅಂತು. ಅದಕ್ಕೆ ನೋಡಮ್ಮ ಅಂತಂದೆ, ಇಲ್ಲ ಕಣಮ್ಮ ಬರೋಕ್ಕಾಗಲ್ಲ ಅಂತ. ಅದಕ್ಕೆ ಸುಮ್ಮನೆ ನನ್ನ ಪಾಪ ಮಾ ಅವ್ರ ಮಾಮ ಸೆನಕ್ಕಿಲ್ಲ ಅಂದರು, ನಾನು ಹೆಂಗೆ ಬಾ ಬಾ ಅಂತ ಬಲವಂತ ಮಾಡ್ಕರಿಯೇನ. ಅದಕ್ಕೇನೆ ಇನ್ನು ಎರಡು ದಿನ ಬಿಟ್ಟೆ ನೋಡ್ಕೊಂಬ, ಎಲ್ಲ ಬೇಸಿಗೆ ರಜೆ ಬರುತ್ತಲ್ಲ ಅವ ಬರ್ತಾರೆ. ಹ್ಞೂ ನಮ್ಮ ತಮ್ಮನ ಮಗಳನ್ನು ಸಣ್ಣದನು ಅದನ್ನು ಅಲ್ಲೇ ಸ್ಕೂಲ್ಗೆ ಹಾಕಿವ್ರಿ. ಹ್ಞೂ ಅದು ಅಲ್ಲೇ ಹೋಗುತ್ತೆ ಎಲ್ಲ ಚೆನ್ನಾಗಿ. ಹ್ಞೂ ಎಲ್ಲ ಬೋರಲ್ ಕಣಮ್ಮೋ, ಯಾವನು ದೊಡ್ಡವಾಗತ್ತಕ್ಕ ಅಷ್ಟೇನೆ. ತೋರಿಸ್ಕೋಬೇಕು ನೀನು ಆಸ್ಪತ್ರೆಗೆ, ಅದಕ್ಕೆ ತೋರಿಸ್ಕೊಂಡು ಚೆನ್ನಾಗಿರ್ಬೇಕು. ಹ್ಞೂ ಆಸ್ಪತ್ರೆ ಆಸ್ಪತ್ರೆ ತೋರಿಸ್ಕೋಬೇಕು. ಏ ತೋರಿಸ್ಕೊಂಬಂದು ಪಾಪ ನಮ್ಮ ಸಂಗೀತಮ್ಮನೆ ಕರ್ಕೊಂಡೋಗಿ ಎರಡು ದಿನ ನಾನು ಸಾವಿರ ಸಾವಿರ ರೂಪಾಯಿ ಬಿಲ್ ಹತ್ತು ಬಾಟ್ಲಿ ಹಾಕಿರು, ಸುಸ್ತಾದಂಗೆ ಆಗೋದು ಹಂಗೇನೆ. ಹ್ಞೂ ಮೈಕೈಲ್ಲ ನೋವು ಒಂಥರ ತಲೆ ಹೊಡ್ತು ಬರೋದು. ಹ್ಞೂ ಹೋಗಿ ಪಾಪ ನಮ್ಮ ಸಂಗೀತಮ್ಮ ಕರ್ಕೊಂಡೋಗಿ ತೋರಿಸ್ಕೊಂಬಂತು ಒಂದೊಂದು ಸಾವಿರ ರೂಪಾಯಿ ಬಿಲ್ ಅಂತ ಅದೇ ಕೊಡ್ತು ಕಣಮ್ಮ ಪಾಪ. ಹ್ಞೂ ನಾನೇನು ಒಂದು ರೂಪಾಯಿ ಕೊಡ್ಲಿಲ್ಲ ಕಣ್ಬಗ್ಗೆ. ಚೆನ್ನಾಗೈತೆ ಅಂಗಡಿ, ನಾನು ಒಳ್ಳೆ ಇದ್ರಾಗೈತೆ, ನಾನು ನೋಡಿದ್ದೀನಿ, ಅದಕ್ಕೆ ಕೇಳೋಣ ಅದೇ. ಹ್ಞೂ ಕೊಡು ನಮಗೆ ಬಾಡಿಗೆ ನಮ್ಮ. ಓ ಇಲ್ಲಿದೆಯಾ ಶಾಂತಂಟಿ? ನಾನು ಅಲ್ಲಿ ಗುಡಿಕೊಂಡು ಹೋಗಿದ್ದೆ ನಿಮ್ಮ ಮನೆ ತಕ್ಕೆ, ಅಲ್ಲಿಲ್ಲ, ಅಲ್ಲೇ ಎರಡು ದಿನ ಆಯ್ತು ಸಂಗೀತರ ಮನೆಗೆ ಹೋಗಿ ಅಂತ ಅಂದರು ಅಲ್ಲೆಲ್ಲನ. ಅದಕ್ಕೆ ನಾನು ತಿರುಗಿ ಇಲ್ಲಿಗೆ ಬಂದೆ. ನನ್ನ ಯಾಕಮ್ಮ ಹುಡಿಕೊಂಡು ಹೋಗಿದ್ದೆ? ಅಂಥದ್ದೇನೈತೆ ಕೆಲಸ? ಏನಿಲ್ಲ, ಅದೇ ಅಂಗಡಿನ ನಾವು ಮಾಡೋಣ ಅಂತ ಇದ್ದೀವಿ. ಈಗ ಅವರು ಪರಮೇಶ್ ಅಂಕಲು ಬಿಟ್ಟೋದ್ರು. ಹ್ಞೂ ಅವ್ರ ಊರಿಗೆ ಹೋಗಿ ಅವ್ರು ಅವ್ರ ಊರು ಬಿಟ್ಟು ಹೋಗಿ ಅವ್ರು ಈ ಊರಕ್ಕೆ ಬರಲ್ಲ. ನಾನು ನನ್ನ ಹೆಂಡ್ತಿ ಚಿಕ್ಕ ಹೆಂಡ್ತಿನ ಕರ್ಕೊಂಡು ಅಲ್ಲಿ ಊರಿಗೆ ಹೋಗಿ ಅವ್ರಿ. ಅದಕ್ಕೆ ಸುಮ್ಮನೆ ಅಂಗಡಿ ಹಂಗೆ ಉಳಿತೈತಲ್ಲ, ಅದಕ್ಕೆ ನಾನು ನನ್ನ ಮಗ ಮಾಡೋಣ ಅಂತ ಇದ್ದೀವಿ. ಕೊಡ್ರಿ. ಹ್ಞೂ ನಾವು ಮಾಡ್ತೀವಿ ಬಾಡಿಗೆಗೆ, ಅವ್ರು ಏಟ್ ಕೊಡ್ತಿದ್ರೆ ಆಟೆ ಕೊಡ್ತೀನಿ. ಏ ಇನ್ನು ಯಾತು ಹೇಳಿಲ್ಲ ಕಣಮ್ಮ ಅವರು. ಹ್ಞೂ ಯಾತು ಹೇಳಿಲ್ಲ, ಇನ್ನು ಅವ್ರ ದೊಡ್ಡ ಸಾಮಾನು ಐತೇನ, ಯಾತು ಹೇಳಿಲ್ಲ ನಮಗೆ. ಅಲ್ಲ ಬಂದು ಎಲ್ಲ ತಗೊಂತಾರಂತೆ ಅವರು. ನಾವೇನೇ ಇಷ್ಟಂತ ದುಡ್ಡು ಕೊಟ್ಟು ಏಳು ಸಾವಿರನ ಎಲ್ಲ ತಕ್ಕಡಿ ಅವು ಇವು ಹತ್ತು ಸಾವಿರ ರೂಪಾಯಿ ಹೇಳಿರು. ಅದಕ್ಕೆ ನಾವೊಂದು ಏಳು ಸಾವಿರ ರೂಪಾಯಿ ಕೊಟ್ಟು ನಾವೇ ತಗೊಂತೀವಿ. ಹ್ಞೂ ಅದಕ್ಕೆ ನಮಗೆ ಅಂಗಡಿ ಬಾಡಿಗೆದ ತಿಳ್ಕ ನಿನಗೆ ಕೊಡ್ತೀವಿ ಅಂತ ಹೇಳಿರಪ್ಪ. ಹ್ಞೂ ಅದಕ್ಕೆ ಅವಾಗೇನು ದುಡ್ಡು ಒಟ್ಟಿನಲ್ಲಿ ಬಾಡಿಗೆ ಅಲ್ಲ ನಿಮ್ಗೂ, ನಾನು ಬಾಡಿಗೆ ಕೊಡ್ತೀನಿ. ಹ್ಞೂ ನಾವು ಅದಕ್ಕೆ ಅಂಗಡಿ ವ್ಯಾಪಾರ ಮಾಡೋಣ ಅಂತ ಚೆನ್ನಾಗಾಗುತ್ತ ಅಂತ. ಹಂಗೆ ಕಣಮ್ಮ ರೀತಾ, ನಮ್ಮ ಹುಡುಗರ್ನ ಕೇಳಬೇಕು. ಹ್ಞೂ ನಂದೇನಿಲ್ಲ, ನಮ್ಮ ದೀಕ್ಷಮ್ಮನು ನಮ್ಮ ಸಂಗೀತಮ್ಮನು ನಮ್ಮ ಹರ್ಷಿತ ಹರ್ಷಿತನ್ನ ಕೇಳಬೇಕು. ಹ್ಞೂ ನಂದೇನಿಲ್ಲ ಕಣಮ್ಮ, ನಮ್ಮ ಹುಡುಗರ್ನ ಕೇಳಬೇಕು. ಅಲ್ಲ ನೀವೆಲ್ಲ ಇಲ್ಲಿರೋದು, ನೀವು ಅವ್ರಿಗೆ ಹೆಂಗೆ ಕೊಟ್ಟಿದ್ರೆ ಹಂಗೆ ಕೊಟ್ರತ್ತ ನಾವು ಹೆಂಗೆ ಮಾಡ್ಕೊಂಡು ಹೋಗ್ತೀವಿ ಅಂತ ಅಷ್ಟೇನೆ. ಹ್ಞೂ ಇವಾಗ ಏನೋ ನಾವು ದೇವರು ಏನೋ ಹಿಂಗಾತು, ಏನೋ ನಾವು ನಾಲ್ಕು ದುಡ್ಕೊಂಡು ಚೆನ್ನಾಗಿರೋಣ ದುಡಿಯೋಣ ಅಂಬತ್ಕೋಸ್ಕರ ಕೇಳ್ತೀವಿ ಅಷ್ಟೇನೆ. ಏನೋ ನಿಂದ ಅಮ್ಮಯ್ಯ ಕೊಡು. ಅವಳಮ್ಮ ಇಲ್ಲೈತೆ, ಬಾರಮ್ಮ ಸ್ನಾನ ಮಾಡ್ಕೆ ಬಾ. ಹ್ಞೂ ಮಾಡ್ಕೊಂತೀನಿ ನಡಿಯಮ್ಮ. ರೀತಾ ಯಾತ ಕೇಳೋದು, ಅದಕ್ಕೆ ನಾನು ನಮ್ಮ ಹುಡುಗರನ್ನ ಕೇಳ್ಬೇಕಮ್ಮ ಅಂತ ಅಂದೆ.
ಸಂಗೀತನೂ ಬಂತು. ಸಂಗೀತ, ನಾನು ಇವಾಗ ಯಾತ ಮಾತಾಡ್ಬೇಕಾಯ್ತು ಕಣಮ್ಮ, ಅದಕ್ಕೆ ನೀನು ನಿಮ್ಮ ಅಮ್ಮ ಇಂತಕ್ಕೆ ಬಂದಿದ್ದೆ, ನಮ್ಮ ಹುಡುಗರ್ನ ಕೇಳಬೇಕಂತ. ಇವಾಗ ಅಂಗಡಿನ ಅದು ಇನ್ನೇನು ಖಾಲಿ ಐತಲ್ಲ, ನಮಗೇನೆ ಕೊಡ್ರಿ ಬಾಡಿಗೆನ. ಹ್ಞೂ ನಾವೇ ಅಂಗಡಿ ಮಾಡ್ತೀವಿ, ನಾವು ಚಿಲ್ಲರೆ ಅಂಗಡಿ ಮಾಡೋಣ ಅಂತ ಇದ್ದೀವಿ. ಹ್ಞೂ ಇನ್ನೇನು ಇವರು ಪರಮೇಶ್ ಅಂಕಲ್ ಖಾಲಿ ಮಾಡ್ಕೊಂಡು ಊರು ಬಿಟ್ಟು ಹೋದರು, ಅವ್ರು ಇನ್ನೇನು ಬರಲ್ಲ ಈ ಊರಿಗಿನ್ನೇನು ಅವರು. ಹ್ಞೂ ಅದಕ್ಕೇನೆ ಯಾರಾದರೂ ಮಾಡ್ಕೊಂಬ್ಲೇಳು ಅಂತೇಳಿ ಹೇಳಿದ್ರಂತೆ. ಅದಕ್ಕೆ ಖಾಲಿ ಐತಲ್ಲ ನಾವೇ ಮಾಡ್ತೀವಿ, ಕೊಡಮ್ಮ ಅಂತ. ಇಲ್ಲ, ಕೊಡೋಕ್ಕಾಗಲ್ಲ, ನಾವು ಇನ್ನು ಸದ್ಯಕ್ಕೆ ಯಾರಿಗೂ ಕೊಡಲ್ಲ. ಅಲ್ಲ, ಸುಮ್ಮನೆ ಖಾಲಿ ಬಿಡ್ಕೊಂಡೇನು ನಾವೇ ಮಾಡ್ತೀವತ್ತ, ಬಾಡಿಗೆನ ಕೊಡ್ತೀವಿ ನಾವೇನೇನು ನಿನಗೆ ಇದು ಮಾಡೋಕೆ ಹೋಗಲ್ಲ, ಬಾಡಿಗೆ ಕೊಡ್ತೀವಿ. ನಮಗೆ ಬೇಕು ರೀತಾ, ಕೊಡೋಕ್ಕಾಗಲ್ಲ. ನನ್ನ ಸೊಸೆಗೆ ನಾವು ಅಂಗಡಿ ಹಾಕ್ಕೊಡೋಣ ಅಂದ್ಕೊಂಡಿದ್ದೀವಿ. ಹ್ಞೂ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ಲು, ಬೇಡಮ್ಮ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಅಂಗಡಿ ಹಾಕ್ಕೊಡ್ತೀವಿ, ಅಂಗಡಿ ಮಾಡು, ಮೇರ್ದೇನೆ ಅಂಗಡಿ ರೂಮ್ಗಳಿದ್ದಾವೆ ಅಂತೇಳಿ ನಾನು ನಮ್ಗಾಗ ನಮ್ಗೆ ಹೇಳಿದ್ದೀವಿ. ಹ್ಞೂ ಅದಕ್ಕೇನೆ ಅವಳೇ ಅಂಗಡಿ ವ್ಯಾಪಾರ ಮಾಡ್ಕೊಂಡು ಇರ್ತಾಳೆ, ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಅಂಗಡಿ ತಾವು ನೋಡ್ಕೊಂಡು ಇರ್ತಾಳೆ. ಅವಳಿಗೇನೆ ನಾವು ಮಾಡ್ಕೊಡೋಣ ಅಂತ ಇದೀವಿ, ಕೊಡೋಕ್ಕಾಗಲ್ಲ. ಅಲ್ಲ ಏನೋ ಕೊಡಮ್ಮ, ಎರಡು ರೂಮ್ ಇದ್ದಾವೆ, ಬೇಕಾರು ಅಂತ ಮಾಡಿ ಕೇಳ್ರಿ, ಇನ್ನೊಂತಾಗೆ ಕೊಡ್ರಿ. ಹ್ಞೂ ಅಲ್ಲ ನಾವೇನೇನು ಬಾಡಿಗೆ ಕೊಡ್ತೀವಿ, ನಾವೇನೀಗ ಎಷ್ಟೇ ಇರ್ಬೋದು, ಹ್ಞೂ ದಗಳಾಡಿರ್ಬೋದು, ನಮ್ಮ ಮಧ್ಯೆ ಮನಸ್ತಾಪ ಅಂಬೋದಿರ್ಬೋದು, ಆದರೆ ಏನೋ ಈಗ ನಮಗಿಂತ ಪರಿಸ್ಥಿತಿ ಬಂದಿರೋದಕ್ಕಾಗಿನ ಕೇಳೋದಷ್ಟೇ. ಹ್ಞೂ ಅಮ್ಮ ಹ್ಞೂ ಅವ್ರ ಸಸ್ಗೆ ಮಾಡಿಕೊಡ್ತಾರಂತೆ, ಅದಕ್ಕೆ ನಮ್ಮ ಹುಡುಗರಿಗೆ ಬೇಕು. ಹ್ಞೂ ಕೊಡ್ಬೇಡ ಕಣಮ್ಮ ಯಾರಿಗೂ ಅಂತ ಹೇಳಿದ್ರು, ಅವ್ರೇನೋ ಒಳ್ಳೆ ಮನುಷ್ಯರಾಗಕ್ಕೆ ಈಸ್ತೀನಿ ಕೊಟ್ಟಿದ್ವಿ. ಹ್ಞೂ ಇನ್ನು ಹೆಂಗೆ ಮಾಡ್ತಾಯಿದ್ದಾರೆ, ಇನ್ನು ಹೆಂಗೆ ಬೇಡ ಅಂಬನ ಅಂತ. ನನಗಾಲೇ ಫೋನ್ ಮಾಡಿತ್ತು ಪರಮೇಶ್ ಮಾಮ, ಇಲ್ಲ ಕಣಮ್ಮ ನಾವು ಮಾಡಲ್ಲ, ಊರು ಬಿಟ್ಟು ಬಂದಿದ್ದೀವಿ, ಯಾರಿಗಾನ ಕೊಡ್ರಿ ಅಂಗಡಿನ ಅಂತ ಹೇಳಿ ಹೇಳೈತಿ. ಹ್ಞೂ ಬಾಡಿಗೆ ಕೊಡ್ರಿ, ಯಾರಿಗಾದ್ರೂ ಕೊಡ್ರಿ ಅಂತ ಹೇಳ್ತು. ಸರಿ ಆಯ್ತು ಮಾಮ ಅಂತೇಳಿ ನಾನು ಆಲೆ ಮಾಮಂತ ಮಾತಾಡಿದ್ದೀನಿ. ಹ್ಞೂ ಅದಕ್ಕೇನೆ ಮಾಮೇನಂತೂ ಯಾರಿಗಾದ್ರೂ ಕೊಡೋದಾದ್ರೆ ಕೊಡ್ರಿ, ಇಲ್ಲ ನೀವೇ ಮಾಡೋದಾದ್ರೆ ಮಾಡ್ರಮ್ಮ, ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ. ಅದಕ್ಕೆ ನಾನು ನಮ್ಗಾಗ ನಂಗೆ ಯಾಕೆ ಕೊಡೋಣ ಅಂತ ಇದ್ದೀನಿ. ಹ್ಞೂ ನೀನೇನು ಕೆಲಸ ಇರಲ್ಲ, ಬೆಳಗ್ಗೆ ತಿಂಡಿ ಆಗಿದ ತಕ್ಷಣ ಬೆಳಗ್ಗೆ ಬೇಗ ಎದ್ದಾಳ್ತಾಳೆ, ಎಂಟುವರೆ ಅಷ್ಟೊತ್ತಿಗೆ ತಿಂಡಿ ಆಗಿರುತ್ತೆ, ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗ್ದಿರುತ್ತೆ. ಎಲ್ಲ ಕೆಲಸ ಮುಗಿಸ್ಕೊಂಬಂದು ಅಂಗಡಿ ಮಾಡ್ತಾಳೆ. ಅಲ್ಲೇವರೆಗೂ ಬೇಕಾದ್ರೆ ನಾನು ಡ್ಯೂಟಿಗೆ ಹೋಗೋ ಟೈಮ್ವರೆಗೂ ಯಾರಾದರೂ ಇರ್ತೀವಿ, ನಮ್ಮ ಅಯ್ಯಪ್ಪನೂ ಇರುತ್ತೆ, ಯಾರಾದರೂ ಇರ್ತೀವಿ. ಬೆಳಗ್ಗೆ ಆರು ಗಂಟೆಯಿಂದ ತೆಗೆದ್ರೂ ಜ್ಯೂಸು, ಹಾಲು, ಮೊಸರು ಎಲ್ಲನ ತಗೊಂಬಂದರೆ ಚೆನ್ನಾಗಾಗುತ್ತೆ. ಹ್ಞೂ ಅದಕ್ಕೇ ನಾವೇ ನಿನ್ನ ಯಾರಿಗೂ ಕೊಡಲ್ಲ, ನಾವೇ ಮಾಡಬೇಕು, ನನ್ನ ಸಸಿ ಮಾಡ್ಕೊಡ್ತೀನಿ. ಅಲ್ಲ ಈ ಪಾಟಿ ಮುಂದುವರೆದ್ರು ಇನ್ನು ಎಷ್ಟೊತ್ತಿ ಆಸೆ ಐತಾಯಿ, ಇನ್ನು ನನ್ನ ಸಸಿಗೆ ಮಾಡ್ಕೊಡ್ತೀನಿ, ನನ್ನ ಸಸಿಗೆ ಅಂತೀಯ. ಹ್ಞೂ ಅಲ್ಲ ಇಷ್ಟೊಂದೆಲ್ಲ ದೇವ್ರು ಕೊಟ್ಟಿದ್ರು ಇನ್ನು ನಿನಗೆ ಆಸೆ ತಪ್ಪಿಲ್ಲ. ಇಲ್ಲ, ಆಸೆ ಎಂಬುದು ಇರ್ಬೇಕು ಮನುಷ್ಯನಿಗೆ. ಹ್ಞೂ ಆಸೆ ಎಂಬುದಿಲ್ಲ ಅಂದರೆ ಸೋಂಬೇರಿ ಆಗ್ತಾನೋ. ಐತೆ ನನಗೆ ಆಸೆ, ಇನ್ನೂ ಒಂದು ಭಾಳನೇ ಆಸೆ ಐತಿ. ಹ್ಞೂ ನಮಗೆ ಆಸೆ ಎಂಬುದು ಯಾವತ್ತೂ ಕಡಿಮೆ ಆಗಲ್ಲ, ಐತೆ ಆಸೆ. ಹ್ಞೂ ಇನ್ನೂ ಚೆನ್ನಾಗಿರ್ಬೇಕು, ಇನ್ನೂ ಚೆನ್ನಾಗಿ ದುಡ್ಡು ಮಾಡಬೇಕು, ಒಳ್ಳೆ ರೀತಿಯಿಂದ ದುಡ್ಡು ಮಾಡಿ ಒಳ್ಳೆ ಕೆಲ್ಸಕ್ಕೆ ಬಳಸ್ಕೋಬೇಕು, ಒಳ್ಳೇದು ಮಾಡಬೇಕು ಎಂಬುದೇ ನನಗಿರೋದು. ಹ್ಞೂ ಮಾಡಬೇಕು, ಇರೋ ತನಕ ದುಡ್ಡು ತಿನ್ನಬೇಕು ಅಷ್ಟೇ. ಹ್ಞೂ ದುಡ್ಡು ತಿನ್ಬೋದೇ ನಾವು ಏನು ಬೇಕಾದ್ರೂ ಮಾಡ್ಬೋದು. ಕಷ್ಟದ ಕಾಲದಾಗೂ ಬೇಕಾದ್ರೆ ನಾವು ದುಡ್ಡು ಅಂಬೋದು ಇದ್ದರೆ ಉಪಯೋಗಿಸ್ಕೋಬೋದು. ಹ್ಞೂ ಐತೆ, ಆಸೆ ಎಂಬುದು ಐತೆ, ಇಲ್ಲ ಅಂತಲ್ಲ ಐತೆ. ನನ್ನ ಸೊಸೆಗೆ ಅದಕ್ಕೆ ನಾನು ಮಾಡ್ಕೊಡ್ತಿರೋದು. ಎಲ್ಲರೂ ಕೆಲಸ ಮಾಡ್ಬೇಕು ನಮ್ಮ ಮನೆಗೆ. ಹ್ಞೂ ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಬ್ಯುಸಿ ಆಗಬೇಕು. ಅವ್ರವ್ರ ಕೆಲಸದಾಗ ಅವ್ರವ್ರು ಬ್ಯುಸಿ ಆದರೆ ಅವಾಗ ಬೇರೆಯವ್ರ ಬಗ್ಗೆ ಯೋಚನೆ ಬರೋದಿಲ್ಲ, ಬೇರೆಯವ್ರ ಬಗ್ಗೆ ಮಾತಾಡೋದಿಲ್ಲ, ಏನಿಲ್ಲ. ಕೆಲಸ ಅಂಬೋದಿಲ್ಲ ಅಂತಂದರೆ ಮನುಷ್ಯ ಅದು ಇದು ಇಲ್ಲದ್ದೆಲ್ಲ ತಲೆ ಕೆಡಿಸ್ಕೊಂಡು ಬರೀ ಕಂಡವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಆಗುತ್ತೆ. ಹ್ಞೂ ಅದಕ್ಕೇನೆ ಕೆಲಸ ಇರಬೇಕು ಮನುಷ್ಯನಿಗೆ ಅಂತಂದರೆ, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಅಂದರೆ ಕೆಲಸ ಇರಬೇಕು ಮನುಷ್ಯನಿಗೆ. ಹ್ಞೂ ಅದಕ್ಕೆ ಇವಾಗ ನನ್ನ ಸೊಸೆಗೆ ನಾನು ಕೊಡ್ತಾಯಿದ್ದೀನಿ. ಹ್ಞೂ ನನ್ನ ಮಗಂದು ಕೆಲಸ ಐತೆ, ನಂದು ಕೆಲಸ ಐತೆ, ನನ್ನ ಗಂಡಂದು ಕೆಲಸ ಐತೆ, ನನ್ನ ಸೊಸೆಗೂ ಇರಲಿ ಕೆಲಸ ಅಷ್ಟೇನೆ. ಹ್ಞೂ ಎಲ್ಲರೂ ಕೆಲಸ ಮಾಡ್ತೀವಿ, ದುಡಿತೀವಿ, ತಿಂತೀವಿ, ಒಳ್ಳೆ ರೀತಿಯಿಂದ ಮಾಡ್ತೀವಿ. ನಾವೇನೇನು ಯಾರ್ದೇನು ಮನೆ ಹೊಡೆಯೋದಿಲ್ಲ, ಯಾರಿಗೇನು ನಾವೇನು ಹಾಳು ಮಾಡೋದಿಲ್ಲ, ಏನಿಲ್ಲ. ಎಲ್ಲರೂ ಕಷ್ಟಪಟ್ಟು ಮಾಡ್ತೀವಿ, ಕಷ್ಟಪಟ್ಟು ಹಂಗೇನೆ ಚೆನ್ನಾಗಿರ್ತೀವಿ. ಹ್ಞೂ ಕಷ್ಟಪಡಬೇಕು ಅಂತ ನಾವು ಕಷ್ಟಪಡ್ತೀವಿ. ಎಲ್ಲರೂ ಕಷ್ಟಪಟ್ರೇನೆ ಮನೆ ಮಕ್ಕಳೆಲ್ಲ ಎಲ್ಲರೂ ಮಾಡಿದ್ರೇನೆ. ಹ್ಞೂ ಬಿಡಪ್ಪ, ಆಗಲ್ಲ, ಕೈಲಾಗಲ್ಲ, ವಯಸ್ಸು ಹೋಗೈತೆ, ಕೈ ಬರಲ್ಲ ಕಾಲು ಬರಲ್ಲ ಅಂಬೋದಾದರೆ ಅದೊಂಥರ. ಹ್ಞೂ ನೋಡಮ್ಮ. ಹ್ಞೂ ನಾನೇನೇನು ಕೊಡೋಕ್ಕೇನು ಇದು ಮಾಡ್ತಿರ್ಲಿಲ್ಲ, ನಮ್ಮ ಹುಡುಗರನ್ನ ಕೇಳ್ಬೇಕಂದಿದ್ದು ಇದಕ್ಕೇನೆ. ಹ್ಞೂ ಇವಾಗ ಅವಳು ಸೊಸೆ ಕೊಡಬೇಕು, ನನ್ನ ಸೊಸೆಗೆ ಅಂಗಡಿ ಮಾಡ್ಕೊಡ್ಬೇಕು ಅಂತ ಐತೆ ನಮ್ಮ ಸಂಗೀತಮ್ಮ. ನನಗೆ ಬಾಡಿಗೆ ಕೊಡ್ತಾರೆ ಅದನ್ನ. ಹ್ಞೂ ನನಗೆ ಬಾಡಿಗೆ ಕೊಡ್ತಾರೆ ಅದಕ್ಕೇನೆ. ಹ್ಞೂ ನನ್ನ ಹುಡುಗರನ್ನ ಕೇಳ್ದಲೆ ಏನು ಹೇಳೋಕ್ಕಾಗಲ್ಲ ಅಂದಿದ್ದು. ಸರಿ ಆಯ್ತು ಬಿಡಮ್ಮ, ಏನೋ ಕೇಳಿವಿ ನೀನೇನು ಅಯ್ಯೋ ಏ ಬಿಡತ್ತ, ದೇವ್ರು ಕೊಟ್ಟವನೇ ಮಸ್ತಾಗೈತೆ. ನಮ್ಮ ಪರಿಸ್ಥಿತಿ ಹಿಂಗಿರೋದ್ಕಲ್ವಿ ನಾವು ಕೇಳಿದ್ದು. ಹ್ಞೂ ನಮ್ಮ ಕಷ್ಟ ಒಂದಿಷ್ಟು ಅರ್ಥ ಮಾಡ್ಕೊಂಬಲ್ಲಮ್ಮ ನೀವಂತೂ. ಹ್ಞೂ ಏನೋ ಬಿಡು, ಕಷ್ಟ ಆಗಿದಾರಲ್ಲ ಕೇಳ್ತಾರೆ, ನಾವು ಕಷ್ಟ ಸುಖಕ್ಕಾಗಣ ಅಂಬೋದೊಂದಿಷ್ಟು ಅರ್ಥ ಮಾಡ್ಕೊಂಬಲ್ಲ. ಯಾರಿಗೇ ಆಗಲಿ ಕಷ್ಟಕ್ಕೆ ಸ್ವಲ್ಪ ಆಗಬೇಕು. ಹ್ಞೂ ಆದ್ರೇನೇನೆ ಯಾವುದಕ್ಕೆ ಆಗಲಿ ಹೇಳು. ಹ್ಞೂ ಯಾರೇ ಆಗಲಿ ಇವಾಗ ಕಷ್ಟಕ್ಕಾದರೆ ಮಾತ್ರ ಒಂದಿಷ್ಟು ನೆನೆಸ್ಕೋಬೇಕು. ಹ್ಞೂ ಹೇಳು, ಇಷ್ಟು ಹಣ ಹಿಂಗೆ ಮಾಡಬಾರ್ದು. ಅವ್ರಿಗೆ ಬೇಕಂದಾಗ ಅವ್ರು ಅದು ಹೆಂಗೆ ಕೊಡ್ತಾರೆ ಹೇಳು? ಅದು ಹೆಂಗೆ ಕೊಡ್ತಾರೆ? ಹ್ಞೂ ಯಾರು ಕೊಡಲ್ಲ ಅವ್ರಿಗೆ ಬೇಕು ಅಂದಾಗ. ಹ್ಞೂ ನೀನು ನಮಗೆ ಬೇಕು ಅಂದಾಗ ಬೇರೆಯವ್ರಿಗೆ ಅದೇನು ಕೊಡೋಕ್ಕಾಗುತ್ತೆ, ನಮಗಿಲ್ದಲೇನೆ ನಮಗೆ ಬೇಕಿವಾಗ. ಹ್ಞೂ ನಾನು ಪರಮೇಶ್ ಮಾಮಾಗತಿ ಸುಮ್ಕಿದ್ದೆ, ಬೇರೆಯವರಾಗಿದ್ದರೆ ಇಷ್ಟೊತ್ತಿಗೆ ಖಾಲಿ ಮಾಡಿಸ್ತಿದ್ದೆ. ನನಗೂ ನಮಗೂ ಬೇಕಾಗಿತ್ತು ಅಂಗಡಿ. ಹ್ಞೂ ಅಷ್ಟೇ ಕೊಡೋಕ್ಕಾಗಲ್ಲ. ನಾನೇನೋ ಕೊಡ್ತಾರೆ ಬಿಡು ಅಂತ ಅಂದ್ಕೊಂಡ್ರೆ ಇವಳು ನೋಡ ಅಲ್ಲೇ ಸಸಿ ಮಾಡಿಕೊಡ್ಬೇಕು ಅಂತ ಹೇಳಿ ಎಷ್ಟು ಆಸೆ ಇಕ್ಕೊಂಡವಳು. ಹ್ಞೂ ಆಲೆ ಇಪ್ಪಟ್ಟು ಸೊಸೆಗೂ ಕೆಲಸ ಕೊಡಿಸ್ತಾಳಂತೆ. ಇನ್ನೆಷ್ಟು ಅತಿ ಆಸೆ ಇರಬೇಡಮ್ಮ. ಹ್ಞೂ ಅದಕ್ಕೆ ಮತ್ತೆ ಹೇಳೋದು ಏನ ಅಂತವ್ರಿಗೆ ಭಾಳ ಅತಿ ಆಸೆ ಇರುತ್ತೆ ಅಂತ ಹೇಳಿ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.